ನಿಮ್ಮ ಹೇಳಿಕೆ, ಇವತ್ತಿನ ಹೇಳಿಕೆಯೂ ಸೇರಿದಂತೆ ಹಲವು ದಿನಗಳಿಂದ ನೀವು ಕೊಡ್ತಿರೋ ಹೇಳಿಕೆ ನಾನು ಗಮನಿಸಿದ್ದೇನೆ. ಯಾಕೆ TJ Abraham ನಿಮ್ಮ ವಿರುದ್ಧ ದೂರು ಕೊಟ್ಟ ತಕ್ಷಣ ಅವನ ಮೇಲಿನ ಕೇಸನ್ನು ಕೆದಕಿ, ಹಳೆ ಕೇಸ್ಗಳನ್ನು ಕೆದಕಿ ಜೀವ ಕೊಡೋಕೆ ಹೊರಟಿದ್ದೀರಿ? ಇದು ತೋರಿಸುತ್ತೆ ನೀವು ಹೆದರಿದ್ದೀರಿ. ನಿಮ್ಮ ಮೇಲಿನ ಆಪಾದನೆ ಬಂದ ತಕ್ಷಣವೇ ನೀವು HD Kumaraswamy ಅವರು, BS ಯಡಿಯೂರಪ್ಪನವ್ರ ಮೇಲೆ ಬೆಟ್ ಮಾಡಿ ತೋರಿಸ್ತೀರಿ. ಅವ್ರ ಮೇಲೆ ಬಂದಿರುವಂಥ ಆರೋಪಗಳಿಗೆ ಸಂಬಂಧಿಸಿದಂತೆ ಬೆಟ್ ಮಾಡಿ ತೋರಿಸ್ತೀರಿ. ಈಗ ಮುಖ್ಯಮಂತ್ರಿಯಾಗಿ ನೀವಿದ್ದೀರಿ, ನಿಮ್ಮ ಮೇಲಿನ ಆರೋಪಕ್ಕೆ ಉತ್ತರ ಕೊಡಿ. ನೀವು ಕೆಲವು ವಿಷಯವನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಇದು ನಮ್ಮ ಕಾಲದಲ್ಲಿ ಆಗಿಲ್ಲ ಅಂತ ಹೇಳಿದ್ದೀರಿ. ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮಿಂದ ನೇರ ಉತ್ತರವನ್ನು ಬಯಸ್ತೇನೆ ಮಾಧ್ಯಮದ ಮೂಲಕ. 1997 ಸರ್ವೆ ನಂಬರ್ 162 ಮತ್ತು 164 ಕೆಸರೆ ಗ್ರಾಮದ್ದು ಎರಡೂ ಸರ್ವೆ ನಂಬರನ್ನು 6-1 ಮಾಡಿದ್ರೋ ಇಲ್ವೋ? ಫೈನಲ್ ನೋಟಿಫಿಕೇಶನ್ ಆಗಿತ್ತೋ ಇಲ್ವೋ? ಆಮೇಲೆ 1998ನಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದಂಥ ಪ್ರಭಾವಿ ವ್ಯಕ್ತಿ ಯಾರು? ನನ್ನ ಆರೋಪ ಇದೆ, ಆ ಸಮಯದಲ್ಲಿ ನೀವು ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ರಿ, ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ರಿ.
464, 464.
464, 462 ಎರಡುವೇ. 464ನ್ನು ಡಿನೋಟಿಫಿಕೇಶನ್ ಮಾಡೋದ್ರೊಳಗೆ 3 ಎಕರೆ 14 16 ಗುಂಟೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಮಾಹಿತಿ ಪ್ರಕಾರ ಒಂದ್ಸರಿ ಫೈನಲ್ ನೋಟಿಫಿಕೇಶನ್ ಆದಮೇಲೆ ಅಷ್ಟು ಸುಲಭವಾಗಿ ಡಿನೋಟಿಫಿಕೇಶನ್ ಮಾಡಲ್ಲ. ಹಾಗಿದ್ರೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಆರೋಪ, ನೀವೇ ಆ ಪ್ರಭಾವ ಬೀರಿದ್ದೀರಿ. ಮಾಸ್ಟರ್ ಪ್ಲಾನ್ ಅಡ್ವಾನ್ಸ್ ಆಗಿ ಮಾಡಿದ್ದೀರಿ. ನೀವು ಈ ವಿಷಯದಲ್ಲಿ ಅಮಾಯಕ ಅಲ್ಲ.
99ರಿಂದ ಇಂಡೀಕರಣ ಆಗುತ್ತೆ ಮೂಡ ಹೆಸರಿನಲ್ಲಿ. ಈ ಸರ್ವೆ ನಂಬರು 99ರಲ್ಲೇ ಇಂಡೀಕರಣ ಆಗಿದೆ. 2004ರಲ್ಲಿ ಮಾತ್ರ ಮೂಡಾದಿಂದ ಕೈ ಬಿಟ್ಟು ಜೆ ದೇವರಾಜ್ ಹೆಸರಿಗೆ ವರ್ಗಾವಣೆ ಆಗುತ್ತೆ. 4-5ರಲ್ಲಿ 2 ಪಹಣಿಯಲ್ಲಿ ಮಾತ್ರ ಮೂಡ ಹೆಸರಿಲ್ಲ, ಮತ್ತು 6ರಿಂದ ಕಂಟಿನ್ಯೂ ಮತ್ತು ಮೂಡ ಹೆಸರೇ ಇದೆ. ನನ್ನ ಆರೋಪ, 2004ರಲ್ಲಿ ನಿಮ್ಮ ಭಾವಮೈದ ಆ ಜಾಗವನ್ನು 5,92,000 ರೂಪಾಯಿ ಖರೀದಿ ಮಾಡ್ತಾನೆ. ಮೂಡಾದ ಪರಿಹಾರ ಅದಕ್ಕಿಂತ ಜಾಸ್ತಿ ಸಿಕ್ತಿತ್ತು. ಮೂಡಾದಲ್ಲಿ ಪರಿಹಾರ ತಗೊಂಡಿದ್ರೂ ಕೂಡ ನಿಂಗಾ ಉರ್ಫ್ ಜವರ ಪರಿಹಾರ ತಗೊಂಡಿದ್ರು ಕನಿಷ್ಠ ಅಂದರೂ 12 ಲಕ್ಷ ರೂಪಾಯಿ ಪರಿಹಾರ ಸಿಕ್ತಿತ್ತು. ಮೂಡ ಪರಿಹಾರಕ್ಕಿಂತ ಕಡಿಮೆ ಬೆಲೆಗೆ ನಿಮ್ಮ ಭಾವಮೈದನಿಗೆ ಕೊಡುವ ಉದ್ದೇಶ ಏನು? ನನ್ನ ಹತ್ರ ಇರೋ ದಾಖಲೆ ಪ್ರಕಾರ 2001ರಿಂದಲೇ ಚೂರು ಮೈಕಿಟ್ಕೊಳ್ಳಿ, 27/4/2001ರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ, 27/4/2001ರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ದೇವನೂರು ಬಡಾವಣೆ ಅಭಿವೃದ್ಧಿಪಡಿಸಲು L&T ಕಂಪನಿಗೆ ಗುತ್ತಿಗೆ ನೀಡಿದ್ದು, ಟೆಂಡರ್ ಮೊತ್ತ 11,68,86,652 ರೂಗಳಾಗಿದ್ದು, ಕಾಮಗಾರಿ ಪ್ರಾರಂಭದ ದಿನಾಂಕ 18/5/2001 ಆಗಿದ್ದು, ಕಾಮಗಾರಿ ಮುಕ್ತಾಯದ ದಿನಾಂಕ 17/5/2003 ಆಗಿರುತ್ತದೆ. ಅಂದರೆ your brother in law he had purchase the land, ಅಷ್ಟೊತ್ತಿಗೆ ಡೆವಲಪ್ ಆಗಿಬಿಟ್ಟಿತ್ತು. ನಿಮ್ಮ ಭಾವಮೈದ ಜಮೀನು ಖರೀದಿಸುವ ಮೊದಲೇ ಸರ್ವೆ ನಂಬರ್ 464ರ 3 ಎಕರೆ 16 ಗುಂಟೆ ಜಮೀನಿನಲ್ಲಿ ರಸ್ತೆ, ಪಾರ್ಕು, ನಿವೇಶನ ಅಭಿವೃದ್ಧಿಪಡಿಸಿರೋದು ಸತ್ಯ ಅಲ್ವೇ? ಇದಕ್ಕೆ ಬೇಕಿದ್ದರೆ ಬಡಾವಣೆ ನಕ್ಷೆ, ಡೆವಲಪ್ ಮಾಡಿದಂಥ ಜಾಗ, ಗುತ್ತಿಗೆ ಅಗ್ರಿಮೆಂಟ್ನ ಯಾರು ಬೇಕಾದ್ರೂ ಪರಿಶೀಲನೆ ಮಾಡ್ಬೋದು. ಆಗಲೇ 2003ಕ್ಕೆ ಮುಂಚೆನೇ ಇದು ಡೆವಲಪ್ ಆಗಿ ಹೋಗಿತ್ತು. ಅಷ್ಟು ಮಾತ್ರ ಅಲ್ಲ, 2003ರಿಂದಲೇ ಈ ಜಾಗದ ನಿವೇಶನ ಹಂಚಿಕೆಯಾಗಿ, ಇದೇ ಜಾಗದ ನಿವೇಶನ ಹಂಚಿಕೆಯಾಗಿ ಕ್ರಯಪತ್ರ ನೋಂದಣಿ ಆಗಿರೋದಕ್ಕೂ ಕೂಡ ನಮ್ಮ ಹತ್ರ ದಾಖಲೆಗಳಿದ್ದಾವೆ.
ಕೋರ್ಟಿಗೆ ದುಡ್ಡು ಕಟ್ಟಿ.
ಅಲ್ಲ, ಕೋರ್ಟಿಗೆ ದುಡ್ಡು ಕಟ್ಟಿದ್ರು, ಮುಂಚೆನೇ ಕಟ್ಟಿದ್ರು. ನಾನು ಆ ಫೈನಲ್ ನೋಟಿಫಿಕೇಶನ್ ಆಗೋ ಟೈಮಲ್ಲೇ ದುಡ್ಡು ಕಟ್ಟಿದ್ರು, ಮಧ್ಯದಲ್ಲಿ ವಿಡ್ರಾ ಮಾಡಿಕೊಂಡ್ರು. ಹಗರಣ ಮಾಡೋಕ್ಕೆ ಅಂತಲೇ ವಿಡ್ರಾ ಮಾಡ್ಕೊಂಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಈಗ ನಾನು ನಿಮ್ಮನ್ನು ಕೇಳೋಕ್ಕೆ ಬಯಸೋದು, ನೈತಿಕತೆಯ ಪ್ರಶ್ನೆ ಬಂದರೂ ಕೂಡ ಒಂದು ಡೆವಲಪ್ ಆಗಿದಂಥ ಬಡಾವಣೆನ ಡಿನೋಟಿಫಿಕೇಶನ್ ಮಾಡಿದ್ದು ಮೊದಲನೇ ತಪ್ಪು, ಖರೀದಿ ಮಾಡಿದ್ದು ಎರಡನೇ ತಪ್ಪು. ಖರೀದಿ ಯಾರ ಹತ್ರ ಮಾಡಿದ್ದೀರಿ ಅಂತ ಹೇಳಿದ್ರೆ ಅಲ್ಲೂ ಕೂಡ ವಂಚನೆ ನಡೆದಿದೆ ದಲಿತ ಸಮುದಾಯಕ್ಕೆ. ಜವರ ಉರುಫ್ ನಿಂಗ ಅವರಿಗೆ 3 ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು. ಮಲ್ಲಯ್ಯ ಮತ್ತು ದೇವರಾಜ್ ಇಬ್ಬರೂ ಸೇರಿ 1968ನಲ್ಲಿ, 1968ರಲ್ಲೇ ಹಕ್ಕು ಖುಲಾಸೆ ಪತ್ರವನ್ನು ಮೈಲಾರಯ್ಯನಿಗೆ ಬರೆದು ಕೊಡ್ತಾರೆ, ರಿಜಿಸ್ಟರ್ ಮಾಡಿಕೊಡ್ತಾರೆ ಹಕ್ಕು ಖುಲಾಸೆ ಪತ್ರ. ನೀವು MR ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ರೆ, ನನ್ನ ಹತ್ರ MR ದಾಖಲೆ ಇದೆ, MR ದಾಖಲೆ ಪರಿಶೀಲನೆ ಮಾಡಿದ್ರೆ MRನಲ್ಲಿ 1968ನಲ್ಲೇ ಮೈಲಾರಯ್ಯನ ಕುಟುಂಬಕ್ಕೆ ಹಕ್ಕು ವರ್ಗಾವಣೆ ಆಗಿದೆ.
ಸರ್, ಇಷ್ಟೆಲ್ಲ ಆದ್ರೂ ಬದಲಿ ನಿವೇಶನವನ್ನ ನಿಮ್ ಸರ್ಕಾರ ಹೇಗ್ ಕೊಡ್ತು ಅಂತ ಸರ್, ಇದೆಲ್ಲ ಆಗಿದೆ ಸರ್.
ನಾ ಬರ್ತೀನಿ, ನಾ ಬರ್ತೀನಿ, ನಾ ಬರ್ತೀನಿ, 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 ವಿಷಯಕ್ಕೆ ಬರ್ತೀನಿ.
ಇದು ಬಹಳಷ್ಟು ವಿಚಾರ ಆಗಿದೆ. ಇಷ್ಟೆಲ್ಲ ಆದ್ರೂ ಬದಲಿ ನಿವೇಶನ ನಿಮ್ ಸರ್ಕಾರ ಹೇಗ್ ಕೊಡ್ತು ಅಂತ ನೀವು ನಿಮ್ ಸರ್ಕಾರ ಕೊಟ್ಟಿರೋ.
ಒಂದು ನಿಮಿಷ ಹೇಳ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.